ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಿಜೆಪಿ ವಿರುದ್ಧ ಬೃಹತ್ ಪ್ರತಿಭಟನೆ. ಧಾರವಾಡ 74ನೇ ಮತಕ್ಷೇತ್ರದ ಅಭ್ಯರ್ಥಿಯಾದ ಕಾಂಗ್ರೆಸ್ ಧುರೀಣ ಹಿರಿಯ ನಾಯಕ Deepak Chunchuri ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ನೂರಾರು ಕಾರ್ಯಕರ್ತರು ಧಾರವಾಡ ನಗರಾದ್ಯಂತ ಬಿಜೆಪಿ ವಿರುದ್ಧ ಹಾಗೂ ಕೇಂದ್ರ ಬಿಜೆಪಿ ಸರ್ಕಾರ ಮಾಡುತ್ತಿರುವ ಮೋಸದ ಕುರಿತು, ಮತಕಳ್ಳತನದ ಕುರಿತಂತೆ ಸಾರ್ವಜನಿಕರ ಜನಜಾಗೃತಿ ಮೂಡಿಸುವುದು ಹಾಗೂ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದರು. ಪ್ರತಿಭಟನಾ ರ್ಯಾಲಿ ಧಾರವಾಡ ನಗರದಿಂದ ಆರಂಭಿಸಿ ತಾಲೂಕು ಕಚೇರಿ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿರುವ ಗಾಂಧೀಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯುದ್ದಕ್ಕೂ ಬಿಜೆಪಿ ವಿರುದ್ಧ ಘೋಷಣೆಗಳು ಕೇಳಿಬಂದವು. ಮತಕಳ್ಳತನ ಮಾಡಿದ ಬಿಜೆಪಿ ವಿರುದ್ಧ ಸೂಕ್ತ ತನಿಖೆಗೆ ಆಗಬೇಕು. ಮುಂದಿನ ದಿನಗಳಲ್ಲಿ ಜನರೇ ಇವರಿಗೆ ತಕ್ಕ ಪಾಠ ಕಲಿಸಲಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಸದಾ ಸರ್ವ ಜನ ಸುಖಿನೋ ಭವತು ತತ್ವದಡಿಯಲ್ಲಿ ರಾಜ್ಯ ಆಡಳಿತ ಮಾಡುತ್ತದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದು ಜನತೆಯ ಏಳಿಗೆಗಾಗಿ ಶ್ರಮಿಸುತ್ತಿದೆ. ಮುಂದಿನ ಕೇಂದ್ರ ಹಾಗೂ ರಾಜ್ಯದ ಚುನಾವಣೆಯಲ್ಲಿ ಬಿಜೆಪಿಗೆ ಜನತೆ ತಕ್ಕ ಪಾಠ ಕಲಿಸಿ ಎಂದು Deepak Chunchuri ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ರಾಬರ್ಟ್ Daddapuri, ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ ಹಾಗೂ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದ Ismail Tamatgar, ಕೆಪಿಸಿಸಿ ರಾಜ್ಯ ಶಿಕ್ಷಕ ಸಂಘದ ರಾಜ್ಯ ಅಧ್ಯಕ್ಷರಾದ ಬಸವರಾಜ್ ಗುರಿಕಾರ್, ಮಹಾನಗರ ಪಾಲಿಕೆ ವಿರೋಧ ಪಕ್ಷ ನಾಯಕರಾದ ಇಮ್ರಾನ್ ಯಲಿಗಾರ್, ಶಂಭೋ ಸಾಲ್ಮನಿ, ಹನುಮಂತ್ ಕೊರವರ್, ತುಳಸಪ್ಪ ಪೂಜಾರ್, ನಾಗರಾಜ್ ಗುರಿಕಾರ್, ಪ್ರಕಾಶ್ ಹಳ್ಯಾಳ್, ವಸಂತ್ ಅರ್ಕಾಚಾರಿ, ಆನಂದ್ ಅಧೋನಿ, James M R Richard, Anand Mushannavar, Mehboob Pathan, Manoj Kumar Karajagi, PK Niralkatti, Anand Jadhav, Abdul Desai, Manju Bhuvi, Jailani Jalegar, Suraj Gowli ಮುಂತಾದವರು ಉಪಸ್ಥಿತರಿದ್ದರು.
ಎಲೆಕ್ಷನ್ ಕಮಿಷನ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಚೋರಿ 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 ಚೋರಿ.
ಚೋರಿ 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 ಚೋರಿ
ಚೋರಿ ಚೋರಿ ಚೋರಿ ಚೋರಿ ಚೋರಿ ಚೋರಿ ಚೋರಿ.
ಕಾಂಗ್ರೆಸ್
ಆಯ್ತು, ಮುಗಿಸ್ಬಿಡ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವ್ರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ.
ಚೋರಿ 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 ಚೋರಿ. ಇವತ್ತು ನಮ್ಮ ಹುಬ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ 74ನೇ ಮತಕ್ಷೇತ್ರದ ಆಶ್ರಯದಲ್ಲಿ ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕರು, ವಿರೋಧ ಪಕ್ಷದ ನಾಯಕರು, ಕೇಂದ್ರ ಸರ್ಕಾರದ ವಿರೋಧ ಪಕ್ಷ ನಾಯಕರಾದ ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ಆದೇಶದ ಮೇರೆಗೆ ಏನಿವತ್ತು ಕೇಂದ್ರದ ಬಿಜೆಪಿ ಸರ್ಕಾರ ಚುನಾವಣಾ ಆಯೋಗವನ್ನ ತನ್ನ ಕೈಗೊಂಬೆಯನ್ನಾಗಿರಿಸಿಕೊಂಡು ಮತಗಳ್ಳತನವನ್ನ ಮಾಡಿ ಯಾವ ರೀತಿ ಅಧಿಕಾರಕ್ಕೆ ಬಂದಿದೆ ಅದನ್ನ ಖಂಡಿಸಿ ಇವತ್ತು ರಾಷ್ಟ್ರಾದ್ಯಂತ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಸಂವಿಧಾನವನ್ನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಅನ್ನುವಂತ ಒಂದು ಹೋರಾಟವನ್ನ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ರಾಷ್ಟ್ರಾದ್ಯಂತ ಈ ಒಂದು
ಗುರಿಕಾರ ಸರ್ ಅವರೇ, ಉಪಸ್ಥಿತರಿರುವ ಎಲ್ಲ ಕಾಂಗ್ರೆಸ್ ಸಹೋದರರೇ, ಇವತ್ತು ಈ ಪ್ರತಿಭಟನೆ ಇಷ್ಟು ಅಚ್ಚುಕಟ್ಟಾಗಿ ಟೈಮ್ ಪ್ರಕಾರ ಇವತ್ತು ನಡೆದಿದ್ದು ನೋಡಿದ್ರೆ ಮೊದಲು ನಾವು ಎಷ್ಟು ಜಾಗೃತ ಆಗಿ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಇದು ಯಾವತ್ತೂ ಆಗ್ಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೈ ಜೋಡಿಸ್ಬೇಕು. ಎಲ್ಲಾ ಕಾರ್ಯಕ್ರಮದೊಳಗೆ ಎಲ್ಲಾರು ಭಾಗಿಗಳಾಗಬೇಕು. ಇವತ್ತೇನು ರಾಹುಲ್ ಗಾಂಧಿ ಅವರು ಮೊನ್ನೆ ಚೆನ್ನೂರಿನಲ್ಲಿ ಭಾಷಣ ಮಾಡಿದ್ರು, ಅವರ ಭಾಷಣವನ್ನು ಹತ್ತಿರದಿಂದ ನೋಡುವಂತ ಸೌಭಾಗ್ಯ ಇತ್ತು. ಅವರ ರೋಷ, ಕಾನ್ಫಿಡೆನ್ಸ್ ನೋಡಿದ್ರೆ ಅವ್ರ ಕಡೆ ರಿಯಲ್ ಡಾಕ್ಯುಮೆಂಟ್ ಸಿಕ್ಕಾವ. ಇವತ್ತು ನಾವೆಲ್ಲರ ಕಾಂಗ್ರೆಸ್ ಕಾರ್ಯಕರ್ತರ, ನಾಯಕರ ನಮ್ಮ ಕರ್ತವ್ಯ, ನಾವು ಅವರಿಗೆ ಅಚಲ ಬೆಂಬಲವನ್ನು ನೀಡಬೇಕು. ಆ ಪ್ರಕಾರವಾಗಿ ಇವತ್ತು ನಮ್ಮ ಧಾರವಾಡ 74 ಮತಕ್ಷೇತ್ರದವರು ನಾವೆಲ್ಲರೂ ಒಗ್ಗಟ್ಟಿನಿಂದ ರಾಹುಲ್ ಗಾಂಧಿ ಅವರಿಗೆ ಅಚಲವಾದ ಬೆಂಬಲವನ್ನ ಈ ಮೂಲಕ ನಾವು ಸೂಚಿಸ್ತಾ ಇದ್ದೇವೆ. ಇಲ್ಲಿ ಒಂದು ಸಂಗತಿ ನೀವೆಲ್ಲರೂ ಗಮನಿಸಬೇಕು. ಅವ್ರು ಹೆಂಗ ಮತ ಚೋರಿ ಮಾಡಿದ್ರ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಈಗಾಗಲೇ ವೆಬ್ಸೈಟ್ ನಲ್ಲಿ ಸವಿಸ್ತಾರವಾಗಿ ಬರಿಬಿಟ್ಟ. ಪ್ರಧಾನಮಂತ್ರಿ ಮೋದಿ ಅವರು ವಾರಣಾಸಿ ಒಳಗೆ ನಿಂತಾಗ ನೀವೆಲ್ಲಾರು ಟಿವಿ ಮುಂದೆ ಕೂತ್ ನಾವು ನೀವೆಲ್ಲ ನೋಡ್ಬೇಕಾದ್ರೆ ನಾಲ್ಕನೇ ಸುತ್ತು ಐದನೇ ಸುತ್ತಿಗೆ ಅವರು ಹಿನ್ನಡೆ ಚಾಲು ಆತು. ಅವಾಗ ತಾಂತ್ರಿಕ ದೋಷ ಹೇಳಿ ಅದನ್ನು ಬಂದ್ ಮಾಡಿಬಿಟ್ರು ಮೈಕ್ ಅನೌನ್ಸ್ ಮಾಡೋದು.
ಏನೇನೇನೇನೋ ಮಾಡಿ ಸಂಜೆ ಮುಂದೆ ಮೋದಿ ಅವ್ರು ಗೆದ್ರು ಅಂತ ಹೇಳಿದ್ರು. ಇದು ನಮ್ಮ ಕಟ್ಟು ಸತ್ಯ ಇದು. ಈಗ ನಮಗದು ತಿಳಿಯಾಕತ್ತೈತಿ. ಮೊನ್ನೆ ಬೆಂಗಳೂರಿನಲ್ಲಿ ಭಾಷಣ ಮಾಡ್ತಾ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಹೇಳಿದ್ರು, ನಾನು ಜನ್ಮದಾಗ ನಾ ಸೋತಿದ್ದಿಲ್ಲ, ನಾ ಹೆಂಗ್ ಸೋತೆ ಅಂತ ಇವ್ರು ರಾಹುಲ್ ಗಾಂಧಿ ಅವ್ರು ಲೆಕ್ಕ ಕೊಟ್ಟ ಮೇಲೆ ನನ್ನ ಮತಕ್ಷೇತ್ರದಾಗ ನಾ ಲೆಕ್ಕ ಹಾಕಿದೆ, ಒಂದೊಂದು ವಾರದಾಗ 2000, ಒಂದೊಂದು ಜಾಗದಲ್ಲಿ 3000 ಅಗದಿ ಅವ್ರು ತಿಳಿದಂಗ ಚೋರಿ ಮಾಡಿದ್ರು, ನಾ ಅಲ್ಪ ಮಟ್ಟದಾಗ ಸೋತೆ ಅಂತ ಅವ್ರು ಒಪ್ಕೊಂಡ್ರು. ಅದು ಹೆಂಗ ಮೋಸದಿಂದ ಸೋತೆ ಅಂತ ಹೇಳಿ. ಇವತ್ತ ನಾವು 74 ಮತಕ್ಷೇತ್ರದ ನಾವು ರಿಸಲ್ಟ್ ನಾವು ನೋಡ್ಕೊಂತ ಬಂದ್ರೆ ನಮ್ಮಲ್ಲೂ ಇದು ಕಳ್ಳತನ ಆಗೈತೆ ಅನ್ನೋದು ಇದು ಅತ್ಯಂತ ಸತ್ಯವಾದ ಮಾತು. ಯಾಕಂದ್ರೆ ನಮ್ಮ ಮೈನಾರಿಟಿ ಓಟು, ನಮ್ಮ OBC vote, ನಮ್ಮ ಕಾಂಗ್ರೆಸ್ಸಿನ ಓಟು ಎಲ್ಲಿ ಹೋತು? ಹಿಂಗಾಗಿ ನಮಗೆ ಮೋಸ ಆಗೈತಿ. ಇವತ್ತ ನಾವು ಅದನ್ನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಹಾಗೂ KPCC ಕೊಟ್ಟಂತ ಈ ಕರೆಗೆ ಎಲ್ಲ ನಾಯಕರು ಇವತ್ತಿಗೆ ಸ್ಪಂದನೆಯನ್ನ ನೀವು ಮಾಡಿದ್ದೀರಿ. ನಮಗೊಂದು ಪ್ರತ್ಯೇಕವಾದಂತ ಒಂದು ಮೊಬೈಲ್ ನಂಬರ್ ಕೊಟ್ರೆ ಅಲ್ಲಿ ಎಲ್ಲ ಫೋಟೋಗಳನ್ನು ಇವತ್ತು ನಾ ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ನಾ ಅತ್ಯಂತ ಇವತ್ತ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಮತಗಳ್ಳರ ವಿರುದ್ಧ ನಾವು ನೀವು ಸೇರಿ ನಾವು ನಿರಂತರವಾಗಿ ನಾವು ಪ್ರತಿಭಟನೆಯನ್ನ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ.
ನೇತೃತ್ವದಲ್ಲಿ ಈ ಒಂದು ಮತಗಳ್ಳತನ ಏನು ಮೋದಿ ಸರ್ಕಾರ ಚುನಾವಣೆ ಆಯೋಗ ಇಟ್ಕೊಂಡು ಏನು ಕೆಲಸ ಮಾಡೈತಿ, ಇದನ್ನ ನಮ್ಮ ಕೇಂದ್ರದ ವಿರೋಧ ಪಕ್ಷದ ನಾಯಕರಾದಂತ ಶ್ರೀ ರಾಹುಲ್ ಗಾಂಧೀಜಿಯವರ ಆದೇಶದ ಮೇರೆಗೆ ನಾವು ಇವತ್ತು ಜನರಿಗೆ ಇದು ತಿಳುವಳಿಕೆ ಹೇಳ್ಬೇಕಾಗೈತಿ. ಯಾವ ಯಾವ ಕೆಲಸ ಯಾವ ತರ ಚುನಾವಣೆ ಆಯೋಗ ಒಂದು BLO ಹಿಡ್ಕೊಂಡು ಒಳಗೊಂಬೆ ಮಾಡ್ಕೊಂಡು ಕೆಲಸ ಮಾಡ್ರ ಅಂತ ಹೇಳಿ ನಮ್ಗೆ ಇದು ನೋಡಿದ್ರೆ ನಮ್ ಬಾಳ ಇವತ್ತು ದುಃಖದ ಸಂಗತಿ ಅನ್ಸತ್ತೆ. ಯಾಕಂದ್ರೆ ಒಂದೊಂದು ಮತಕ್ಷೇತ್ರದಾಗ ಒಂದೊಂದು ಲಕ್ಷ ಓಟುಗಳನ್ನ ಒಂದೇ ಪಕ್ಷಕ್ಕೆ ಹಾಕ್ಸುವಂತ ವ್ಯವಸ್ಥೆ ಇವತ್ತು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವ ಚುನಾವಣಾ ಆಯೋಗ ಮಾಡತೈತಿ, ಸ್ಪಷ್ಟ ಕಾಣತೈತಿ. ಈ ಒಂದು ಚುನಾವಣಾ ಆಯೋಗಕ್ಕೆ ಛೀಮಾರಿ ಹಾಕಿ ಈ ಒಂದು ಮತಗಳ್ಳತನಕ್ಕೆ ಬೆಂಬಲ ನೀಡಿದ ಚುನಾವಣಾ ಅಧಿಕಾರಿಗಳನ್ನ ಇವು ನಮ್ಮ ರಾಜ್ಯ ಸರ್ಕಾರದವರು ಇವ್ರ ಬಗ್ಗೆ ಕೂಲಂಕಷವಾಗಿ ತನಿಖೆ ಮಾಡ್ಬೇಕಂತ ಹೇಳಿ ಈ ಒಂದು ನಾವು 74ನೇ ಮತಕ್ಷೇತ್ರದಿಂದ ಆಗ್ರಹ ಪಡಿಸ್ತೇವೆ. ಮುಂದಿನ ದಿವಸದಲ್ಲಿ ನಾವು ಹೆಚ್ಚಿನ ಜಾಗೃತರಾಗಬೇಕಾಗೈತಿ. ಯಾಕಂದ್ರೆ ನಾವು ಮುಂದೆ ನಮ್ಮ ವಾರ್ಡ್ನಲ್ಲಿ ನಮ್ಮ ಸದಸ್ಯರು ಎಷ್ಟಿದಾರ, ನಮ್ಮ ಮತಗಳು ಏನಿದಾವ, ನಮ್ಮಲ್ಲಿ ಯಾವ BLOಗಳು ಕೆಲಸ ಮಾಡ್ತಾರ, ಯಾವ ತರ ಕೆಲಸ ಮಾಡ್ತಾರ, ಯಾವ ತರ ಡಾಕ್ಯುಮೆಂಟ್ಸ್ ತಗೊಂತಾರ. ಈಗ ನನಗ್ ಕಂಡು ಬಂದಂತ ಆಗಿದ್ರೆ ನಾವು ಒಂದ್ ಮೂರ್ನಾಲ್ಕು ಡಾಕ್ಯುಮೆಂಟ್ ಚೆಕ್ ಮಾಡಿದ್ರೆ ಏನೂ ಇಲ್ಲ. ಒಂದ್ ಮನಿಗ್ ಹೋಗಿ ಅವ್ರ ರೆಂಟ್ ಅಗ್ರಿಮೆಂಟ್, ಅವ್ರ ವೋಟರ್ ID, ಅವ್ರ ಆಧಾರ್ ಕಾರ್ಡ್ ತಗೊಂಡು ಅವ್ರ ತಹಸೀಲ್ದಾರ್ ಆಫೀಸ್ ಸಬ್ಮಿಟ್ ಮಾಡ್ಬಿಟ್ರೆ ಅವ್ರ ವೋಟರ್ ID ಅದೇನ್ ಫಾರ್ಮ್ ನಂಬರ್ 11, ಫಾರ್ಮ್ ನಂಬರ್ 9 ಏನ್ ಕ್ಯಾನ್ಸಲ್ ಮಾಡಿಸೋ ಜರೂರತೆ ಇಲ್ಲ. ಅಲ್ಲಿ ಹೋಗಿ ಅಪ್ಲೋಡ್ ಆಗಿ ಎರಡೂ ಕಡೆ ಉಳ್ಕೊಂಡಿದ್ದು ಸಿಕ್ಕಾಪಟ್ಟೆ ಅದಾವ. ಅಂತಾವು ನಾವು ನಮ್ಮ ವಾರ್ಡ್ನಲ್ಲಿ ಕಂಡುಹಿಡಿದೀವಿ. ಮುಂದಿನ ದಿವಸದಾಗ 74ನೇ ಮತಕ್ಷೇತ್ರದಾಗ ಎಲ್ಲಿ ಈ ತರ ಆಕೈತಿ, ಮುಂದೆ ನಾವು ಜಾಗೃತ ಆಗ್ತೇವೆ ಅಂತ ಹೇಳಿ.
ನೇತೃತ್ವವನ್ನು ವಹಿಸಿದಂತ ನಮ್ಮ ನಾಯಕರಾದಂತ Deepak chunchuri ಸಾಹೇಬ್ರೆ, ಹಾಗೂ ಮಹಾನಗರ ಪಾಲಿಕೆ ಸದಸ್ಯರುಗಳೇ, ರಾಹುಲ್ ಗಾಂಧಿ ಅವರು ವಿತ್ ಡಾಕ್ಯುಮೆಂಟ್ ಹೇಳಾಕತ್ತಾರಂದ್ರ ನಾವ್ ಅಷ್ಟೇ ತಿಳ್ಕೊಬೇಕು. ನಾವು ನೋಡಿದ್ವಿ, ಮಾನ್ಯ ರಾಬರ್ಟ್ ದದ್ದಾಪುರ್ ಸರ್ ಹೇಳ್ತಿದ್ರು, ನರೇಂದ್ರ ಮೋದಿ ಅವರು ಮೂರನೇ ಮತ್ತು ನಾಲ್ಕನೇ ರೌಂಡ್ ನಲ್ಲಿ ಹಿನ್ನಡೆ ಆಗಿದ್ದನ್ನ ನಾವು ನೋಡಿದ್ದೀವಿ. ಆದ್ರೆ ಫಲಿತಾಂಶ ಬರುವವರೆಗೂ ಅದನ್ನ ಮರೆಮಾಚಿಬಿಟ್ರು. ನರೇಂದ್ರ ಮೋದಿದ ತೋರಿಸ್ಲೇ ಇಲ್ಲ. ಲಾಸ್ಟ್ ಕಡೆ ನರೇಂದ್ರ ಮೋದಿ ಗೆಲುವು ಅಂತ ಹೇಳಿ ಬಿಂಬಿಸಲಾಯಿತು. ಇದಕ್ಕೆ ಕಾರಣ ಸತ್ಯವಾಗಿ ನಡೆದಂತ ಮತಗಳತನ. ಭಾರತದ ಘನವೆತ್ತ ಪ್ರಧಾನಮಂತ್ರಿಗಳು ಇಂಥ ನೀಚ ಕೆಲಸಕ್ಕೆ ಕೈ ಹಾಕಿದಾರಲ್ಲ, ಇದನ್ನ ತೀವ್ರವಾಗಿ ಎಲ್ಲರೂ ಖಂಡಿಸ್ಬೇಕಂತ ಹೇಳ್ತಾ ಇವತ್ತು ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಹೇಳ್ತೇನೆ. ಮೊನ್ನೆ ಸುಪ್ರೀಂ ಕೋರ್ಟ್ ದಲ್ಲಿ ಒಂದು ಹರಿಯಾಣದ ಗ್ರಾಮ ಪಂಚಾಯತಿ ಚುನಾವಣೆಯ ಆದೇಶವನ್ನು ಮಾಡಿತು. ಅಂದ್ರ ಯಾವ ವ್ಯಕ್ತಿ ಸೋತಿದ್ದಾನೆ ಆ ವ್ಯಕ್ತಿ ಗೆಲ್ಲುವಂತ ಅವಕಾಶ, ಅಂದ್ರೆ ಅವ ಸುಪ್ರೀಂ ಕೋರ್ಟ್ ವರೆಗೆ ಹೋರಾಟ ಮಾಡಿ ನಾ ಚುನಾವಣೆಯಲ್ಲಿ ಗೆಲ್ಲುತ್ತೇನೆ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು. ಆದ್ರೆ ಚುನಾವಣೆ ಆಯೋಗದವರು ಅಲ್ಲಿ ಹೇರಾಪೇರಿ ಮಾಡಿ ಅವು ಸೋಲನ್ನು ಇದಾನೆ, ಸೋತಂತ ವ್ಯಕ್ತಿ ಗೆದ್ದಿದ್ದಾನೆ ಅಂತ ಹೇಳಿ ಆದೇಶ ಮಾಡಿತ್ತು. ಅದರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಚಾಲೆಂಜ್ ಮಾಡಿ ಅವ್ರು ಗೆದ್ದು ಇವತ್ತು ಸೋತಂತ ವ್ಯಕ್ತಿ 2 ವರ್ಷ ಆದ್ಮೇಲೆ ಗೆದ್ದಿದ್ದಾನೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು. ಅಂದ್ರೆ ಚುನಾವಣಾ ಆಯೋಗದವರು ಯಾರ ತಮ್ಮ ಶಕ್ತಿ ಇದೆ, ಯಾರ ಅವರ ಇದು ಇದೆ, ಅದರ ಪ್ರಕಾರ ಚುನಾವಣಾ ಆಯೋಗ ನಡೀತಿದೆ ಅನ್ನೋದು ಸುಪ್ರೀಂ ಕೋರ್ಟ್ ಕೂಡ ಇವತ್ತು ತೋರಿಸ್ಕೊಟ್ಟಿದೆ.
ಆ ಸ್ವತಂತ್ರದ ಒಂದು ತಳಹದಿಯನ್ನ ಕೆಡವಿ ತಮ್ಮ ಮನುವಾದವನ್ನ ಮೆಟ್ಟಿ ನಿಲ್ಬೇಕು, ಮನುವಾದ ಮುಖಾಂತರ ನಾವು ಅಧಿಕಾರ ಚಲಾಯಿಸ್ಬೇಕಂತೇಳಿ ಇವತ್ತು ಏನು ಬಿಜೆಪಿ ಮತ್ತು ಚುನಾವಣಾ ಆಯೋಗ ಏನು ಷಡ್ಯಂತ್ರ ಮಾಡ್ತಾ ಇದೆಯಲ್ಲ, ನಮಗ್ ಸ್ವತಂತ್ರ ಸಿಕ್ಕ ದಿನ ನಾವು ಇವತ್ತು ಈ ಹೋರಾಟ ಮಾಡ್ತಾ ಇದ್ದೇವೆ ಅಂದ್ರೆ ನಮಗೆ 2014ರಿಂದ ಇಲ್ಲಿವರೆಗೆ ನಮಗೆ ನಡೀತಾ ಇರುವ ಸರ್ಕಾರ ಕೇಂದ್ರ ಸರ್ಕಾರ ಮತಗಳ್ಳರ ಸರ್ಕಾರ ಅಂತ ಇವತ್ತು ನಾವು ಆರೋಪ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಆದಿಯಾಗಿ ಮುಂಬರುವ ದಿನಗಳಲ್ಲಿ ನಾವು ಈ ಪ್ರತಿಭಟನೆಗಳನ್ನ ಉಗ್ರ ಮಾಡಿ ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರು 17ನೇ ತಾರೀಕಿಗೆ ಬಿಹಾರ್ನಲ್ಲಿ ಒಂದು ಈ ಜಾಥಾವನ್ನು ಇಟ್ಕೊಂಡಿದ್ದಾರೆ. ಜಾಥಾವನ್ನು ಇಟ್ಕೊಂಡು ಏನು ಚುನಾವಣಾ ಆಯೋಗ ಮತ್ತು ಈ ಮತಗಳ್ಳರಿಗೆ ಏನು ಅವತ್ತಿನ ಬುದ್ಧಿ ಕಲಿಸ್ಲಿಕ್ಕೆ ಹೊಂಟಿದಾರಲ್ಲ, ಅದು 100ಕ್ಕೆ 100 ಯಶಸ್ವಿ ಆಗುತ್ತೆ. ನಮ್ಮ 74 ಕ್ಷೇತ್ರದಲ್ಲಿ ಮುಂಬರುವ ದಿನಗಳಲ್ಲಿ ಇಲ್ಲೂ ಕೂಡ ಕಳ್ಳರ ಕಾಕರನ್ನ ಇದನ್ನ ಕ್ಷೇತ್ರವನ್ನ ಏನೇನೋ ಮಾಡಿ ಅಕ್ವೈರಿಂಗ್ ಮಾಡಿದಾರ. ಅದಕ್ಕೆ ಮುಂಬರದಲ್ಲಿ ನಾವೆಲ್ಲರೂ ಗಟ್ಟಿಯಾಗಿ ನಿಂತು ಏನು ಮಾಡಬೇಕಾಗಿದೆ, ಸಂವಿಧಾನದಡಿಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ ತತ್ವದ ಒಂದು ಪರಿಪಾಲನೆಯಲ್ಲಿ ನಾವು ಇವತ್ತಿನ ಸಂವಿಧಾನವನ್ನು ಉಳಿಸೋಣ ಅಂತೇಳಿ ಈ ಪ್ರತಿಭಟನೆಯ ಮುಖಾಂತರ ನಾನು ಕೇಂದ್ರ ಮತ್ತು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವಂತಹ ಚುನಾವಣಾ ಆಯೋಗಕ್ಕೆ ನಾವು ಧಿಕ್ಕಾರವನ್ನು ಕೂಗ್ತಾ ಇದೆ. ಚೋರಿ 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 ಚೋರಿ.
ಇವತ್ತು ಚುನಾವಣಾ ಆಯೋಗ ಏನ್ ತಪ್ಪು ಮಾಡ್ತಾ ಇದೆ, ಅದರ ವಿರುದ್ಧ ಏನ್ ಈ ಪ್ರತಿಭಟನೆ ಇದೆ, ಸ್ವಾತಂತ್ರ್ಯ ದಿನದ ದಿವಸ ಇವತ್ತೇನ್ ಪ್ರತಿಭಟನೆ ಇದೆ, ಇದರ ನೇತೃತ್ವದ ಮತ್ತು ಕಾರ್ಯಕರ್ತರೇ, ಇವತ್ತು ಏನು ಚುನಾವಣೆ ಆಯೋಗ ಒಂದೇ ಅಲ್ಲ, ಈಗ ನಾವು ಇಡಿ ಎಲೆಕ್ಷನ್ ಇಡಿ ಏನಿತ್ತು ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ಇವಾಗ ಪ್ರೂವ್ ಮಾಡ್ತು ಏನು ಮಹಾರಾಷ್ಟ್ರದಲ್ಲಿ. ಅದೇ ರೀತಿ ಇವತ್ತು ನಿರಂತರವಾಗಿ ಅವರು ಕಳೆದ 3 ಎಲೆಕ್ಷನ್ ಅನ್ನ ಈ ಓಟ್ ಕಳ್ಳದಿಂದನೇ ಗೆದ್ದಿದ್ದಾರೆ ಅಂತೇಳಿ ನಮಗೆ ರಾಹುಲ್ ಗಾಂಧಿ ಅವರು ಪ್ರೂಫ್ ಮಾಡೋ ಮುಖಾಂತರ, ದಾಖಲೆಗಳನ್ನು ಬಿಡುಗಡೆ ಮಾಡುವ ಮುಖಾಂತರ ಇವತ್ತು ಅವರ ಕಳ್ಳತನವನ್ನು ಬಯಲು ಮಾಡಿದ್ದಾರೆ.
ಕಳೆದ ಒಂದು ವರ್ಷದಿಂದ ಬಹಳಷ್ಟು ಶ್ರಮವನ್ನು ಪಟ್ಟು ಅದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಏನು ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮಲ್ಲಿಯೇ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ವೋಟ್ ಚೋರಿ ಆಗಿದೆ ಎಂಬುದರ ಬಗ್ಗೆ ಬಹಳಷ್ಟು ಕುಲಂಕುಷವಾಗಿ ಇಡೀ ದೇಶಕ್ಕೆ ಅದರ ಮಾಹಿತಿಯನ್ನ ಒದಗಿಸಿದ್ದಾರೆ.
ಈಗ ಹೆಂಗ ಆಗಿದೆ ಅಂತ ಹೇಳಿ ಕೆಲವೊಬ್ರು ಪ್ರಶ್ನೆಯನ್ನ ಕೇಳ್ಬೋದು. ರಾಹುಲ್ ಗಾಂಧಿ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಇದ್ರ ಬಗ್ಗೆ ಸವಿಸ್ತಾರವಾಗಿ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಇದಲ್ಲದೆ ಯೂಟ್ಯೂಬ್ ದಲ್ಲಿ ಒಂದು ಲಿಂಕ್ ಅನ್ನ ಕೂಡ ಪ್ರತಿಯೊಬ್ಬರ ಮೊಬೈಲ್ಗೆ ಕಳಿಸಿದ್ದಾರೆ, ಕರೆಗಳು ಕೂಡ ಬಂದಿವೆ. ಆ ಲಿಂಕ್ ಓಪನ್ ಮಾಡಿದ್ರೆ ಆ ವಿಡಿಯೋದಲ್ಲಿ ಯಾವ ತರ ವೋಟ್ ಕಳ್ತನ ಆಗಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಯಾರಿಗೂ ಇದು ಗೊತ್ತಿರೋದಿಲ್ಲ. ಈಗ ಇದನ್ನ ಯಾಕ್ ನಾವು ಪ್ರತಿಭಟನೆ ಮುಖಾಂತರ ಹಾಗೂ ಅವೇರ್ನೆಸ್ ಮುಖಾಂತರ ನಾವ್ ಯಾಕ್ ಜನರ ಮುಂದೆ ತಂದಿಡ್ತಾ ಇದ್ದೇವೆ ಅಂದ್ರೆ, ನಮ್ಮ ಸುತ್ತಮುತ್ತಲು ನಮ್ಮ ಏರಿಯಾದಲ್ಲಿ ಆಗಿರ್ಬೋದು, ನಮ್ಮ ಬೂತ್ ನಲ್ಲಿ ಅಥವಾ ನಮ್ಮ ವಾರ್ಡ್ ನಲ್ಲಿನೇ ನಮಗ್ ಗೊತ್ತಿಲ್ದಂಗೆ ಯಾರೋ ಎರಡೆರಡು ಓಟು ಮೂರ್ ಮೂರ್ ಓಟು ಮಾಡ್ಸಿರ್ತಾರೆ, ಅಥವಾ ಆ ವ್ಯಕ್ತಿಯಲ್ಲಿ ಇರುವುದೇ ಇಲ್ಲ, ಆದ್ರೆ ವೋಟರ್ ಲಿಸ್ಟ್ ನಲ್ಲಿ ಅವ್ರ ಹೆಸರಿರುತ್ತೆ.
ನಾ ಯಾವಾಗಿಂದ MLA election ನಿಂದ್ರಾಗಿದ್ದೇನೆ ಅವಾಗಿಂದ ಹೇಳ್ಕೊಂತ ಬಂದೆ ಲೀಡರ್ಶಿಪ್. ನೋಡ್ರಿ, ಒಂದೇ ವರ್ಷ 40,000 ಓಟ್ ಎಲ್ಲಿಂದ ಬರಾಕತ್ತಾವ? 40,000 ನಮ್ಮ MLA election ನಾ 3 ಸಲ ಮಾಡೇನಿ, ದೀಪಕ್ ಚಿಂಚೂರ್ದು 4 ಎಲೆಕ್ಷನ್ ಮಾಡೇನಿ. ಒಂದೇ ವರ್ಷ 2008 ಎಲೆಕ್ಷನ್ ಬರ್ತೈತಿ, 2009 ವೋಟರ್ ಲಿಸ್ಟ್ ನೋಡ್ತೀನಿ, 35,000 ಹೆಚ್ಚಿಗೆ ಓಟ್. ಮತ್ತೆ 2013 ನಾನು ನಿಂತಿರ್ತೀನಿ, 14 ಪೇಪರ್ ನೋಡ್ತೀನಿ, 40,000 ಹೆಚ್ಚಿಗೆ ಓಟ್. ನಾವು ಒಂದ್ 25 ಇರುದು 25 ವಾರ್ಡ್, 25 ವಾರ್ಡ್ ಇದ್ರೆ 40,000 ಹೆಚ್ಚಿಗೆ ಆದ್ರೆ ಒಂದು ವಾರ್ಡ್ 1,500 ಎಲ್ಲಿಂದ ಬರತ್ತಾರ ಮಂದಿ? ನಾನು ಯಾರು ಹೇಳಿದ್ರು ಇವ ಏನೇನು ಬೇರೆ ಕತೆ ಹೇಳ್ತಾ ಅಂತ ನಮ್ಗೆಲ್ಲ ನಿಗ್ಲೆಕ್ಟ್ ಮಾಡ್ಕೊಂಡಿದ್ರು ಎಲ್ಲರೂ. ನಾನು MP ನಿಂದ್ರ ಇಲ್ಲ, ನಾನು ತಲೆ ಕೆಡಿಸ್ಕೊಂಡಿಲ್ಲ, ನನಗೆ ಬಿಡಪ್ಪ, ನಾನು ಸುಮ್ಕುದ್ರ. ನಾ ML ನಿಂದ್ರ ತಲೆ ಕೆಡಿಸ್ಕೊತೀನಿ, ನಾನು ತೆಗಿದ್ ಬಂದು ಅಂತೇಳಿ. ನಾ ಹೋಗಿ ಎಲ್ಲ ಲೀಡರ್ ಹೇಳವ, 40,000 ಹೆಚ್ಚಿಗೆ ಆಗ್ಯಾವ್ರಿ, ನಮ್ದ್ರಾಗ ಇಷ್ಟಿತ್ತಿಲ್ಲ, 220 ಇತ್ತು ಹೋದ್ಸಲ, 260 ಎಲ್ಲಿಂದ ಆದೂರಿ ಒಂದ ವರ್ಷದಾಗ ಯಾರು ವೋಟ್ ಮಾಡ್ತಾರ ಅಂತ ನಾ ಹೋಗಿ ಬಾಯ್ ಮಂದಿ ಕೇಳಿದೆ, ನೋಡ್ರಿ ಚೆಕ್ ಮಾಡ್ರಿ ಅಂತೆ. ಏ ಅವ್ ಏನೇನು ಮಾಡಿ ನಂಗೆ ನಿರ್ಲಕ್ಷ್ಯ ಮಾಡಿದ್ರು. ನಾನು ಕ್ಯಾಂಡಿಡೇಟ್ ಇಲ್ಲ ಇನ್ನ ನಾ ತಲೆ ಕೆಡಿಸ್ಕೊಂಡು ನಾನು ಬಿಟ್ಟೆ. ಆದ್ರೆ ಈಗ ಎಲ್ಲಾರ್ ಗೊತ್ತಾಗತೈತಿ. ಈಗೂ ಹೇಳ್ತೇನೆ, ಧಾರವಾಡ ಜಿಲ್ಲಾದ ಪ್ರತಿ ಒಂದ್ ಕಾನ್ಸ್ಟಿಟ್ಯೂನ್ಸಿ ಒಂದ್ ವರ್ಷ ಮಧ್ಯೆ ತೆಗಿರಿ, 2008 ತೆಗಿರಿ, 9 ತೆಗಿರಿ, 2013 ತೆಗಿರಿ, 14 ತೆಗಿರಿ. ಇದರ ಮಾತ್ರ ನೀವು ತನಿಖೆ ಮಾಡಿ ಪ್ರೆಸ್ ಮಾಡ್ರಿ. ಬರೀ ನಾವು ಉದ್ದ ಕರ್ನಾಟಕ ರಾಜ್ಯ ಹೋಗುದು ಬೇಡ. ನಮ್ ಧಾರವಾಡ ಜಿಲ್ಲಾದ ಕ್ಷೇತ್ರ MLAಗಳು ಅದಾರ, ಡಿಪ್ಯೂಟಿ ಅದಾರ, ಅವ್ರ ಕಡೆ ರೆಕಾರ್ಡ್ ಇರ್ತೈತಿ, ಗೆದ್ದವ್ರ MLAಗಳು ರೆಕಾರ್ಡ್ ಇರ್ತೈತಿ. ಅವ್ರದ್ದು ತೆಗೆದು ನೋಡ್ರಿ, ನಿಮ್ಗೆ ನಮ್ ಧಾರವಾಡ ಜಿಲ್ಲೆ ಏನಾಯ್ತು ಗೊತ್ತಾಗ್ಬಿಡ್ತೈತಿ. ಒಂದ ವರ್ಷಕ್ಕೆ 4,000 ಹೆಚ್ಚಿಗೆ. 96 MLA ತಗೋತಾರೆ, 120 MP ತಗೊಂಡ್ಬಿಡ್ತಾರೆ, 130,000 ಜಾಸ್ತಿ. ಯಾರು ಹಾಕ್ತಾರು, ಎಲ್ಲಿಂದ ಹಾಕ್ತಾರು, ಏನ್ ಅರ್ಥ ನಾವು ನಮಗೂ ಕನ್ಫ್ಯೂಸ್ ಆಗೈತಿ. ಅದೀಗ ಸೀರಿಯಸ್ನೆಸ್ ಐತಂದ್ರೆ ಎಲ್ಲರೂ ಸೀರಿಯಸ್ ಆಗ್ಯಾರ. ಈಗ ದಯಮಾಡಿ ಇದು ಚೋರಿ ನ್ಯಾಷನಲ್ ಲೆವೆಲ್ ಒಳಗೆ ನಡೆದಿರ್ಬೋದು, ಆದ್ರೆ ನಾವು ಅಷ್ಟು ದೊಡ್ಡ ನ್ಯಾಷನಲ್ ಲೆವೆಲ್ ಲೀಡರ್ಸ್ ಇಲ್ಲ. ನಾವೆಲ್ಲ ಲೀಡರ್ಸ್ ಕೂಡಿ ಬರೀ ಧಾರವಾಡದ ಇತಿಹಾಸ ತೆಗೆದ್ರೆ ಒಂದ್ 15 ವರ್ಷ ತೆಗೆದ್ರೆ ನಮಗೂ ಒಂದ್ ಪ್ರೆಸ್ ಮೂಲಕ ನಮ್ದು ಭಾಗ ಒಳಗೆ ಏನ್ ನಡೆದಿತ್ತು ಹೇಳಲಿಕ್ಕೆ ಅನುಕೂಲ ಆಕೈತಿ. ಮತ್ತು ಇದನ್ನೆಲ್ಲ ಹಿಡಿದು ಇದು ಹೈಕಮಾಂಡ್ ಏನ್ ನಿರ್ದೇಶನ ಕೊಡ್ತಾ ಆ ಪ್ರಕಾರ ನಾವು ಹೋರಾಟಗಳು ಮಾಡೋನು ಮತ್ತು ಇದ್ರ ಬಗ್ಗೆ ಏನ್ ಅವ್ರು ಹೇಳ್ತಾರ ಮಾಡೋನು. ಅದರ ಹೊರತುಪಡಿಸಿ ಯಾವುದೇ ಕಾರ್ಯಕ್ರಮ ಒಳಗ 20-30 ಮಂದಿ ಕೂಡಿ ಮಾಡೋಕ್ಕಿಂತ ಇದ್ರ ಬಗ್ಗೆ ಏನ್ ತಪ್ಪು ನಡೆದಿರ್ತೋ ಅದ್ರ ಬಗ್ಗೆ ಸ್ವಲ್ಪ ಆತ್ಮಾವಲೋಕನ ಮಾಡ್ಬೇಕು. 40,000 ಮಂದಿ ಹೆಂಗಾರ ಹುಟ್ಟ್ಯಾರ 4 ವರ್ಷದಾಗ ಅನ್ನೋಂಗ ಆಗ್ಬಿಡ್ತಾರೆ. 40,000 ಓಟ್ ಬರ್ಬೇಕಂದ್ರ ಹುಟ್ಟಿ 18 ವರ್ಷ ಆಗ್ಬೇಕಲ್ಲ ಅವ. ಒಂದ ವರ್ಷದಾಗ 40,000 ಬರ್ಬೇಕಂದ್ರ ಹುಟ್ಟಿ 18 ವರ್ಷ ಆಗ್ಬೇಕಲ್ಲ ಅವ. ಹೆಂಗ್ ಬಂದು ನಮಗೂ ವಿಚಿತ್ರ ಆಗ್ತದ. ಈಗ ನಮ್ಗೆ ಐಡಿಯಾ ಬರಾಕತ್ತದ ಅದು ಹಿಂಗ್ ಹಿಂಗ್ ಅಂತೇಳಿ. ಆದ್ರ ಇಷ್ಟು ವರ್ಷ ನಾವು ಕೂಲಂಕಷವಾಗಿ ನೋಡಿಲ್ಲ. Ismail ಅವ್ರು ಹೇಳ್ರಿ, ಇಲೆಕ್ಷನ್ ಬಂದ್ ನೋಡಿ ವೋಟರ್ ಲಿಸ್ಟ್ ಎಲ್ಲ ನೋಡಿ ಬಡ ಬಡ ತಗೋರಿ ಮಾಡ್ರಿ ಅಂದ್ರ ನಾವು ಓಟ್ ಇರ್ಲಿ ಬಿಡ್ಲಿ ಅವ್ರನ್ನ ಹುಡುಕ್ಯಾಡೋದು ಹುಡುಕ್ಯಾಡೋದು ಹಾಕಿದ್ದೆ. ಆದ್ರೆ ಓಟ್ ಚೋರಿ ಆಗಿ ಅವ್ರಿಗೆ ಓಟ್ ಹೋಗಿದ್ದು, ಬಟ್ ನಮಗ್ ಬರುದಿಲ್ಲ. ಏನ್ ಓಟ್ ಚೋರಿ ಮಾಡಿದ್ರಲ್ಲ ಅವ್ರಿಗೆ ಹೋಗಿದ್ದು, ಸೀಮಿತ ಹಾಕಿದ್ದು. ಆದ್ರೆ ನಮಗ್ ಸೀಮಿತ ಹಾಕಿದ್ದಿಲ್ಲ. ಆದ್ರ ಮೊನ್ನೆ ರಾಹುಲ್ ಗಾಂಧಿ ಸಾಹೇಬ್ರು ಇವತ್ತ ಇದನ್ನ ಬಯಲಿಗೆ ತಂದು ಇವತ್ತೇನ್ ಚುನಾವಣೆ ಆಗಿದಾರ, ಏನ್ ನಮ್ಮ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಬಹಳ ಹಿನ್ನೆಲೆ ಮಾಡ್ಯಾರ. ಯಾಕಂದ್ರೆ ಅವರೆಲ್ಲ ಸೆಟ್ಟಿಂಗ್ ಮಾಡ್ಕೊಂಡ್ಬಿಟ್ಟಾರ, ಫುಲ್ ಸೆಟ್ಟಿಂಗ್ ಆಗಿಬಿಡತ್ತ ಅವ್ರಿಗೆ. ಚುನಾವಣೆ ಅಧಿಕಾರಿಗಳು ಅವರು ಕೂಡಿ 40,000 ಓಟ್, 50,000, 40,000 ಹಿಂಗ ಎಲ್ಲಾ ಪ್ರತಿಯೊಂದು ಕ್ಷೇತ್ರದಾಗ ಮಾಡಿದ್ದಕ್ಕೆ ಆದ್ರ ಅವರೆಲ್ಲ ಪೂರ ಯಾಕಂದ್ರೆ ಗಮನಕ್ಕೆ ತಗೊಂಬರ್ಲಂಗ ಆಗ್ಬಿಟ್ಟವೆಲ್ಲ. ಯಾವಾಗ ನಾವೆಲ್ಲ ಎಲ್ಲೆಲ್ಲಿ MP ಸೊಸಲ್ ಬೋರ್ಡ್ದಾಗ ಹೋದ ಅಂದಾಗ ಅವನ ಕುಲಂಕಷವಾಗಿ ಚರ್ಚೆ ಮಾಡಿದಾಗ ಇವೆಲ್ಲ ಬಯಲಿಗೆ ಬಂದಾವ. ಆದ್ರ ನಾವು
ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ಪ್ರತಿಭಟನೆಯಲ್ಲಿ ಬಂದಂತ ಎಲ್ಲರಿಗೆ ಅಭಿನಂದನೆಯನ್ನು ಕೊಡ್ತೇನೆ. ಈಗ ಓಟ್ ಚೋರಿ ಏನಾಗೈತೆ ಅನ್ನೋದು ಸವಿಸ್ತಾರವಾಗಿ ರಾಹುಲ್ ಗಾಂಧಿ ಅವರು ಈಗ ನಮ್ಗೆ ಹೇಳ್ಯಾರ. ಅದಕ್ಕಿಂತ ಮುಂಚೆ ಧಾರವಾಡದ ರಾಹುಲ್ ಗಾಂಧಿ Ismail tamatgar ನಮ್ಗೆ ಹೇಳಿ ಬಹಳ ದಿವಸ ಆಯ್ತು. ಈ ಮಂದಿ ಒಂದ ಉದಾಹರಣೆ ಹೇಳ್ತೇನೆ, ನಮ್ಕಿಂತ ಹೆಚ್ಚಿಗೆ 10,000 ಓಟ್ ಬಿದ್ದು ಬಿಜೆಪಿಗಿಂತ ಹೆಚ್ಚಿಗೆ ನಮ್ಗ ಅಸೆಂಬ್ಲಿ ಒಳಗೆ ಏನ್ ಬಿದ್ದು 10,000 ಬಿದ್ದು. ಅವ್ರು ಹೆಂಗ್ ಮ್ಯಾಚ್ ಮಾಡಿದ್ರು ಅಂದ್ರೆ ಅವ್ರದ್ದು 10,000 ಕಡಿಮೆ ಆಗ್ಬೇಕಾಗಿತ್ತ. ಬೋಗಸ್ ವೋಟಿಂಗ್ ಎಕ್ಸ್ಟ್ರಾ ವೋಟಿಂಗ್ ಮಾಡಿ ಮತ್ 10,000 ಹೆಚ್ಚಿಗೆ ಮಾಡ್ಕೊಂಡ್ರು. ಅಂದ್ರ ಗಣಿತ ಒಳಗೆ ಎಕ್ಸ್ಪರ್ಟ್ ಅವ್ರು. ಅಂದ್ರ ನಮ್ದು ಇಂಪ್ರೂವ್ಮೆಂಟ್ ಆಯ್ತು, ಅವ್ರದ್ದು ಡಿಪ್ರಿಸಿಯೇಷನ್ ಆಗ್ಲಿಲ್ಲ, ಈಕ್ವಲ್ ಮೇಂಟೈನ್ ಜಾಸ್ತಿ ಆಯ್ತು. ಅದಕ್ಕ ಇವೆಲ್ಲ ಬಾಳ ಇದಾವ. ಇಲ್ಲಿ ಕೂಡದಂತ ಎಲ್ಲಾರ ಹೆಸರು ತಗೊಳ್ಳೋಕ್ಕಿಂತ ಇವತ್ತು ಎಲ್ಲಾ ಕಾರ್ಯಕರ್ತರು ಬಂದಿರಲ್ಲ, ಎಲ್ಲರಿಗೆ ಧನ್ಯವಾದಗಳನ್ನ ಕೊಡ್ತೇನೆ. ಪ್ರತಿಭಟನೆ ನಮ್ಮ 14ನೇ ತಾರೀಕಿಗೆ ಮುಂಜಾನೆ ನೋಟಿಸ್ ಬಂತು AICC ದಿಂದ, ನಮ್ಮ ಡೆಪ್ಟಿ ಮುಖ್ಯಮಂತ್ರಿಗಳಾದಂತ DK Shivakumar ಅವರಿಂದ ಬಂತು. ಒಂದ ದಿವಸ ಟೈಮ್ ಇತ್ತು ಸ್ವಾತಂತ್ರ್ಯ ದಿನಾಚರಣೆ. ಎಲ್ಲಾ ಕಾರ್ಪೊರೇಟರ್ ಫೋನ್ ಮಾಡಿದ್ರು. ಎಲ್ಲಾರು ಅವ್ರವ್ರ ವಾರ್ಡ್ನಾಗ ಅಧ್ಯಕ್ಷ ಇರ್ತಾರೆ. ನಿನ್ನೆ ಮಯೂರ್ ಮೋರೆ ಸುದೇಕ್ ನಾನ ಸ್ವತಃ ಫೋನ್ ಮಾಡಿದ್, ಮತ್ ರಾತ್ರಿ ಭೇಟಿ ಆದಾಗ ಹೇಳಿದ್ ಬಂದ್ ಹೋಗ್ಬೇಕಂತ ಹೇಳಿ. ಉದಾಹರಣೆ ಏನಾಗ್ತೈತಿ, ಎಲ್ಲಾ ಒಬ್ಬೊಬ್ಬ ಕಾರ್ಪೊರೇಟರ್ ಒಬ್ಬೊಬ್ಬ ಲೀಡರ್ ಹಿಡ್ಕೊಂಡು ಡಬಲ್ ಓಟ್ ಇವೆಲ್ಲ ಇದಾವ. ನಿನ್ನೊಬ್ಬ ಲೀಡರ್ ಕೇಳ್ಬೇಕು, Ismail tamatgar ಎಲ್ಲಿದ ಈಗ ಬರುಲ್ರಿ ಅವ ಯಾವ ಪ್ರತಿಭಟನೆ ಇದ್ರ ಹೈಕಮಾಂಡ್ದಾಗ ಹೇಳ್ತಾನೆ ಎಷ್ಟ್ ಮಂದಿ ಬೇಕಂತೇಳಿ, ಯಾವ್ದು ಪ್ರತಿಭಟನೆ ಮಾಡ್ರಿ ಅವಾಗ ಬರ್ತಾನ. ಬಂದ ರಾತ್ರಿ 12ಕ್ಕೆ ಹೇಳ್ತಾನ ಮಂದಿ ಕೂಡ್ಸುಣ್ರಿ ಅಂತೇಳಿ, ನೀವು ಇದ್ ಮಾಡ್ರಿ ಅಂತ ಹೇಳ್ತಾನ. ಮುಂಜಾನೆ ನಾವು ಎಲ್ಲಾರು ಕೂಡಿಸ್ತೇವೆ, ಅವನು ಕೂಡಿಸ್ತಾನ, ನಾವು ಕೂಡಿಸ್ತೇವಿ. ಭಜಂತ್ರಿ ಹೊಡಿದು ಟಮ್ ಟಮ್ ಹೊಡಿದು ನಮ್ದು, ಅಧಿಕಾರ ಉಣ್ಣುದು ನಿಮ್ದು ಅಂತೇಳಿ ಒಬ್ಬ ದೊಡ್ಡ ಲೀಡರ್ ಹೇಳಿದ್ವ ನಿನ್ನೆ. ಮತ್ ನಾಮಿನೇಷನ್ ಐತಲ್ಲ, 224 ಕ್ಷೇತ್ರಕ್ಕೆ ಮಾದರಿ ಆಗ್ತಿರ್ರಿ. ನಿಮ್ಗೆ ಇದ್ದಷ್ಟು ನಾಲೆಜ್ ಯಾರಿಗೂ ಇಲ್ಲ. ಯಾಕಂತಂದ್ರ ಕಾಂಪ್ಯೂಟರ್ ಬಾಯ್, ಬ್ರೈನಿ ಬಾಯ್, ಮತ್ತ ರಾಹುಲ್ ಗಾಂಧಿ ಗತೆ ಸ್ಮಾರ್ಟ್ ಇದಾರೆ ಕಾಣಕ. ಅದಕ್ಕ ಈಗ ನಾನು ಅವ್ರ ಕೂಡ ಮಾತಾಡ್ತೇವೆ, ಕೆಲವು ವಿಷಯ ಮಾತಾಡಿ ಮಾಡ್ತೇವೆ. ಈಗ ಮೆಂಬರ್ ಅಡ್ವಾನಿ ಬಂದ ಬರ್ತಾನೆ ಎಲ್ಲದಕ್ಕೂ. ಅಲ್ಲೇ ನೋಡ್ರಿ ನನ್ ಕ್ಲಾಸ್ಮೇಟ್, ಅದಕ್ಕೆ ಏನ್ ಮಾಡಕ್ ಆಗಿಲ್ಲ. ಇದು ಜಾಧವ್ ಜಾಧವ
ಕಾಂಗ್ರೆಸ್ ಹೌದಲ್ಲ,
ಸಕ್ಸಸ್ ಆಗೈತಿ. 24 ತಾಸ್ನ್ಯಾಗ ನಾವು ನಿನ್ನೆ ಬೆಳಿಗ್ ಬಂದೈತಿ ನಮ್ಗೆ ಮಾಡೋದು ಕಾರ್ಯಕ್ರಮ. ನಿನ್ನೆ ಚಾಲು ಮಾಡೇವಿ, ಇಷ್ಟೆಲ್ಲಾರು ಕೂಡೇವಿ. ಅಲ್ಲಿ ಧ್ವಜವಂದನ ಚಲೋ ಮಾಡಿದಂತ ಭೂವಿ ಅವ್ರ ಆಫೀಸ್ನಾಗ ಕೆಳಗ್ ಧ್ವಜವಂದನ ಮಾಡಿದ್ವಿ. ನಾವು ಕಾಂಗ್ರೆಸ್ ಆಫೀಸ್ನಿಂದ ಮಾಡೋರಿದ್ವಿ, ಅಲ್ಲೇ ಬೇರೆಯವ್ರು ಮಾಡ್ತಾರ ಅಂತ ಕೂಡ ನಾವು ಅವ್ರ ಕ್ಷೇತ್ರವಾರ ಮಾಡಂದಾರ ನಮ್ಗೆ, ಅದಕ್ ನಾವು ಕ್ಷೇತ್ರವಾರ ಮಾಡಿದ್ವಿ. ನಾವು ಈಗ ಹೇಳಿ ಇಲ್ಲಿ ಎಲ್ಲರಿಗೆ ಅವ್ರ ಇವ್ರು ಅನ್ನೋದೇ ಎಲ್ಲರಿಗೆ ಇವತ್ತು ಈ ಕಾರ್ಯಕ್ರಮ ಕಾಯಂ ಮಾಡೋರು ಯಾರಂದ್ರ ನಮ್ಮ ಸಂಘಟನೆ ಜಾಧವ್, ಆನಂದ್ ಮುಸಣ್ಣ ಅವ್ರ, ಮೆಹಬೂಬ್ ಪಠಾಣ, ಜಾಲಿ ಇವ್ರು ನಮ್ಮ ಒಂದು ಕ್ಲಾಸ್ಮೇಟ್ ಇವ್ರು ಮಾಡ್ತಾರ. ಇವು ಗುರಿಕಾರ ಗುರ್ಲಿ ಇಲ್ಲ, ನಾನು ಫೋನ್ ಮಾಡುದು ಫಸ್ಟ್ ಶಂಭುಗ, ಆಮೇಲೆ ಇವಂಗ ಬರ್ತೇನ್ರಿ ಅಣ್ಣ, ಎಷ್ಟು ಬರ್ಲಿ, ಎಷ್ಟು ಗಂಟೆಗೆ ಬರ್ತೀನಿ ಬರ್ತಾರ.
ಮುರಳಿ ಮಾಡ್ತಾನ.
ಅದಕ್ಕ ನಾಳೆ ಕಮಿಟಿ ಆಗ್ತಾವಲ್ಲ.
ಯಾರೇ ಇವತ್ತು 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತು ನಾವು ಪಕ್ಷದ ಆದೇಶದ ಪ್ರಕಾರ ವೋಟ್ ಚೋರಿ ಬಗ್ಗೆ ನಾವು ಧ್ವಜವಂದನ ಆದ್ಮೇಲೆ ಪಾದಯಾತ್ರೆಯಲ್ಲಿ ಕಾರ್ಯಕರ್ತರು DC ಆಫೀಸ್ನಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಇವತ್ತು ವೋಟ್ ಚೋರಿ ಎಲ್ಲಾ ಕಡೆ ಆಗ್ತಾ ಇದೆ. ಅದಕ್ಕ ನಾವು ಇದು ಜನಜಾಗೃತಿ ಕಾರ್ಯಕ್ರಮ ಅಂತ ಹೇಳಿ ಇವತ್ತಿಂದ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್. ಇವತ್ತು ನಾವು ಪಕ್ಷದ ಆದೇಶ, ಡೆಮೋಕ್ರಸಿ ಉಳಿಸಬೇಕು, ಸಂವಿಧಾನ ಉಳಿಸಬೇಕು. ವೋಟ್ ಚೋರಿಗಳ ಕಳ್ಳರನ್ನ ಪಹಲೆ ಗೋರೋಂಕೋ ಭಗಾಯ ಅಬ್ ಇನ್ಕೋ ಭಗಾನ ಹೈ ಅನ್ನುವಂತ ಕಾರ್ಯಕ್ರಮ ನಾವು ಪಾಲ್ಗೊಂಡೇವಿ. ಎಲ್ಲರಿಗೆ ಧನ್ಯವಾದಗಳು ಬಂದಂತವ್ರಿಗೆ. ಇದು ವೋಟ್ ಚೋರಿ ಕಾರ್ಯಕ್ರಮ ಅಭಿಯಾನ ಸ್ಟಾರ್ಟ್ ಆಗಿದೆ.
ಸರ್, ಈಗ 74ನೇ ಮತಕ್ಷೇತ್ರದೊಳಗು ಈ ತರ ಚೋರಿ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದೀರ. ಈ ಸಂದರ್ಭ ತಾವು ಮುಂದೆ ಏನ್ ಆಕ್ಷನ್ ತಗೋತ ಮಾಡಿದ್ರಿ ಈಗ?
ಇಲ್ಲ, ಭಾರತ ದೇಶದಾಗ ವೋಟ್ ಚೋರಿ ಆಗೈತಿ. 74ನೇ ಕ್ಷೇತ್ರ ಭಾರತದಾಗ ಐತಿಲ್ಲ, ಮತ್ತೆ ಅಲ್ಲಿ ಚೋರಿ ಆಗೈತಿ.
ಅಲ್ಲ, ಸ್ಪೆಷಲಿ 74ನೇ.
ಸ್ಪೆಷಲ್ ನಾ ಏನ್ ಹೇಳುಲ್ಲ, ಯಾಕಂತಂದ್ರ ಪ್ರಾಕ್ಟಿಕಲ್ ನಾವು ಅದು ಯುದ್ಧ ಮಾಡಬೇಕು. ಈಗ ನಾ ಏನ್ ಅದ್ರ ಬಗ್ಗೆ ಹೇಳುಲ್ಲ. 74ನೇ ಓಟ್ನಾಗು ಚೋರಿ ಆಗೈತಿ.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತು KPCCಯಿಂದ ಮಾರ್ಗದರ್ಶನ ಪ್ರಕಾರ DC office ಮುಂದೆ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳದೆ ಓಟ್ ಚೋರಿ ಬಗ್ಗೆ. ಇದು ಇವತ್ತಿಂದಿಲ್ಲ, ಸುಮಾರು ಬಹಳಷ್ಟು ಎಲೆಕ್ಷನ್ಗಳಿಂದ ಇದು ಓಟ್ ಚೋರಿದ ಇದು ನಡೆದಿದೆ. ಈಗ ರಾಹುಲ್ ಗಾಂಧಿ ಅವರು ಮತ್ತು ಕಾಂಗ್ರೆಸ್ ಪಕ್ಷದವರು ಸೀರಿಯಸ್ನೆಸ್ ತಗೊಂಡು ಅದರ ಬಗ್ಗೆ ಕಂಡು ಹಿಡಿದು ಅದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಇದು ಧಾರವಾಡ ಕ್ಷೇತ್ರದಲ್ಲೂ ವಿಧಾನಸೌಧ ಎಲೆಕ್ಷನ್ ಆದ್ಮೇಲೆ MP ಎಲೆಕ್ಷನ್ಗೆ ಇಮಿಡಿಯೇಟ್ ಒಂದೊಂದು ಕ್ಷೇತ್ರಕ್ಕೆ 25-30 ಸಾವಿರ ಓಟ್ ಜಾಸ್ತಿ ಆಗು. ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತಿದ್ವಿ, ಏನು ಹೆಂಗ್ ಆಗ್ತಾವ, ಎಲ್ಲಿಂದ ಆಗ್ತಾವ ಅಂತ ಹೇಳಿ. ಅದಕ್ಕೆ ಈಗೆಲ್ಲ ತೆಗೆದ್ಮೇಲೆ ನಮಗೂ ಈಗ ಅರ್ಥ ಆಯ್ತು ಏನೋ ಚೋರಿ ನಡೆದಿದೆ ಅಂತ. ಅದರ ಬಗ್ಗೆ ನಾವು ಜಿಲ್ಲಾ ಮಟ್ಟದವರು ಎಲ್ಲರೂ ಒಂದ್ಸಲ ಕುಂತು ಯಾವ ಯಾವ ಕ್ಷೇತ್ರದೊಳಗೆ ಎಷ್ಟೆಷ್ಟು ಜಾಸ್ತಿ ಆಗ್ಯಾವ, ಇಮಿಡಿಯೇಟ್ ವಿಧಾನಸೌಧ ಎಲೆಕ್ಷನ್ ಆದ್ಮೇಲೆ ನಾ 2000 3000 ಒಂದ್ ವರ್ಷ 4000 ಅರ್ಧ ಅರ್ಥ ಆಕೈತಿ. 20 ನಮ್ಮ ವೆಸ್ಟ್ ಒಳಗೆ 20 20 30 30 ಸಾವಿರ ಜಾಸ್ತಿಗಳು ಆಗ್ಯಾವ. ಅದರ ಬಗ್ಗೆನೂ ನಾವು ಚರ್ಚೆ ಮಾಡಿ ಯಾವ ಯಾವ ಬೂತ್ ಒಳಗೆ ಜಾಸ್ತಿ ಆಗ್ಯಾವ ಏನ್ ಮಾಡೋದು ಒಂದು ತನಿಖೆಯನ್ನು ಜಿಲ್ಲಾ ಮಟ್ಟದಲ್ಲಿ ಮಾಡ್ಬೇಕಂತ ನಾವು ನಿರ್ಣಯ ಮಾಡಿದ್ದೇವೆ. ಮತ್ತು KPCC ಮಾರ್ಗದರ್ಶನ ಪ್ರಕಾರ ಅವ್ರಿಗೂ ಭೇಟಾಗಿ ತಿಳಿಸಿ ಅವ್ರೇನ್ ಮಾರ್ಗದರ್ಶನ ಮಾಡ್ತಾರೆ ಅದರ ಪ್ರಕಾರ ಮಾಡ್ತಾರೆ.
ಸರ್, ಈಗ 10 ವರ್ಷದ ಹಿಂದನೂ ನೀವು ಪ್ರಯತ್ನ ಮಾಡಕತ್ತಿದ್ರಿ ಇದ್ರ ಬಗ್ಗೆ, ಚೋರಿ ಬಗ್ಗೆ, ಮತದಾನ ಚೋರಿ ಬಗ್ಗೆ. ಯಾರೋ ಲೀಡರ್ಸ್ ನಿಮಗೆ ಕೇಳಿದ್ದಿಲ್ಲ. ನೀವು ಹೈಕಮಾಂಡ್ ಮಟ್ಟದೊಳಗೆ ನೀವು ಚರ್ಚೆ ಮಾಡ್ಬೋದಿತ್ತು ಇದ್ರ ಬಗ್ಗೆ.
ನೋಡ್ರಿ, 10 ವರ್ಷದ ಮೊದಲು ನಾನು ನನ್ನ ಕ್ಷೇತ್ರದ MLA ನಿಂದಿರ್ತಿದ್ದೆ. ನಾನು ರಾಜ್ಯ ಮಟ್ಟದಲ್ಲಿ ನಂಗೆ ಗೊತ್ತಿದ್ದಿಲ್ಲ. ನನ್ನ ಕ್ಷೇತ್ರ ಒಳಗೆ ನಾ ಯಾರು ಸಿಕ್ಕವ್ರಿಗೆ ಹೇಳ್ತಿದ್ದೆ, ನನ್ನ ಕ್ಷೇತ್ರ ಒಳಗೆ ಒಂದ ವರ್ಷ ಒಳಗೆ 25-30 ಸಾವಿರ ಓಟ್ ಜಾಸ್ತಿ ಆಗ್ತಾವ್ರಿ, MLA election ಬಿಟ್ರೆ MP election ಒಂದೇ ವರ್ಷ ಟೈಮ್ ಇರ್ತೈತಿ. ಅದ್ ಹೆಂಗ್ ಆಗ್ತಾವ ಅಂತಿದೆ. ಯಾರು ಭಾಳ ಅದಕ್ಕೆ ಬಹಳಷ್ಟು ಸೀರಿಯಸ್ನೆಸ್ ತಗೊಂಡಿದ್ದಿಲ್ಲ, ಅದಕ್ಕೆ ಈಸಿ ತಗೊಂಡ್ರು. ಮತ್ ನಾನು ಭಾಳ ಎಲ್ಲರೂ ಈಸಿ ತಗೊಂಡು ನಾನು ಅದಕ್ಕೆ ಭಾಳ ತಲೆ ನಾನು ರಾಜ್ಯ ಮಟ್ಟ ನಾಯಕ ಇಲ್ಲ, ರಾಷ್ಟ್ರ ಮಟ್ಟ ನಾಯಕ ಇಲ್ಲ ಅಂತ ಹೇಳಿ ನಾನು ತಗೊಂಡೆ. ಈಗ ಏನೈತಿಲ್ಲ, ಈಗ ಸೀರಿಯಸ್ನೆಸ್ ಎಲ್ಲರಿಗೂ ಬಂದಿದೆ. ಅದಕ್ಕೆ ಮತ್ತು ಅದರ ಬಗ್ಗೆ ನಾವು ವಿತ್ ಡಾಕ್ಯುಮೆಂಟ್ ಅವ್ರಿಗೆ ತೋರಿಸಿ ಅದರ ಬಗ್ಗೆ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ನಿಮ್ ಪ್ರಕಾರ ಇದಕ್ಕೆ ಪರಿಹಾರ ಏನು? ಅವರು ನೀವು ಕಾಂಗ್ರೆಸ್ ದೇಶ ಕಟ್ಟಲಿಕ್ಕೆ ಹೊರಟು ಹೋಗ್ತಾ ಇದ್ದೀರಿ, ಮತದಾನ ಚೋರಿ ಬಗ್ಗೆ ಅವೇರ್ನೆಸ್ ಮಾಡ್ತೀರಿ, ಆದ್ರೆ ಅವ್ರು ಲಾಸ್ಟ್ ಮೂಮೆಂಟ್ ಟೆಕ್ನಿಕಲಿ ಅವ್ರು ಯೂಸ್ ತಗೋತಾ ಇದಾರಲ್ಲ ಅಂತ.
ಈಗ ಅದರ ಬಗ್ಗೆ ಈಗ ಹೇಳಕ ಬಹಳ ಎಕ್ದಮ್ ಫಸ್ಟ್ ಆಗಿ ಹೇಳೋದು ತಪ್ಪಿದೆ. ಇದಕ್ಕೆ ನಾವೇ ಒಂದು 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 ಟೀಮ್ ಮಾಡ್ಕೊಂಡು ಬೂತ್ ವೈಸ್ ಎಲ್ಲೆಲ್ಲಿ ಜಾಸ್ತಿ ಆಗ್ಯಾವ, MLA ಒಳಗೆ ಎಷ್ಟಿದ್ದು ಆ ಬೂತ್ ಒಳಗೆ MPಗೆ ಎಷ್ಟಾದು, MLA ಒಳಗೆ ಎಷ್ಟಿದ್ದು ಬೂತ್ MPಗೆ ಎಷ್ಟಾದು, ಅದನ್ನ ನೋಡಿದ್ರೆ ಅದರ ಬಗ್ಗೆ ನಮ್ಗೆ ಡಿಟೇಲ್ ಆಗಿ ಹೆಂಗ್ ಬಂದಾವ ಏನ್ ಬಂದಾವ ಅಂತ ಅರ್ಥ ಆಕೈತಿ. ಅದ್ರ ಬಗ್ಗೆ ಈ ಮುಂಚೆನಲ್ಲಿ ಮಾತಾಡೋದು ಸರಿ ಇಲ್ಲ. ಅದಕ್ಕೆ ನಾವು ಕಮಿಟಿ ಮಾಡ್ಕೊಂಡು ಅದಕ್ಕೆ ಏನಂತ ಇದು ವಿಚಾರಣೆ ಮಾಡಿ ಆಮೇಲೆ ನಿಮ್ಗೆ ಏನು ತಿಳಿಸ್ತೇವೆ.
ಸರ್, ಯತ್ನಾಳ್ ನಿಮ್ ಬಗ್ಗೆ ಒಂದು ಬ್ಲೇಮ್ ಮಾಡ್ತಾರೆ, ಮಾಡ್ತಾನೆ ಇದ್ದಾರೆ ಅವರು.
ನನ್ನ ಬಗ್ಗೆ?
ಹೌದು ಹೌದು.
ವೈಯಕ್ತಿಕ?
ವೈಯಕ್ತಿಕ ಅಂದ್ರೆ ಈ ಮುಸ್ಲಿಮ್ಸ್ ಏನ್ ಅವರು ಮದುವೆ ಮಾಡ್ಕೊಂಡು ಬಂದ ನಂತರ 5 ಲಕ್ಷ ರೂಪಾಯಿ ಕೊಡ್ತಾರ ಅಂತ ಅವ್ರು ಹೇಳ್ತಾ ಇದ್ದಾರೆ ಓಪನ್ ಆಗಿ ಯತ್ನಾಳ್ ಅವರು.
ಯಾರು?
ಯತ್ನಾಳ್ ಅವರು.
ನೋಡ್ರಿ, ಅದು ಈಗ ಸಂವಿಧಾನ ಮಾತಾಡಿದ್ರೆ ಅದ್ರ ಬಗ್ಗೆ ಮಾತಾಡುವ ಈಗ ನಾ ಅದು ಪ್ರಕಾರ ಇಲ್ಲ. ಒಂದ್ ಟೈಮ್ ಒಳಗೆ ನಾನು ಹೇಳ್ತಿದ್ದೆ, ಆದ್ರೆ ಒಂದ್ ನಮ್ದು ಒಂದು ನಾನು ಜನರಲ್ ಸೆಕ್ರೆಟರಿ ಇದ್ದೇನೆ KPCC. ಅವರು ಸಂವಿಧಾನ ಒಳಗೆ ಹದ್ದೊಳಗೆ ಏನು ಮಾತಾಡಿ ಹೇಳಿ ಅದಕ್ಕೆ ಉತ್ತರ ಕೊಡ್ತಾನೆ. ಆ ಸಂವಿಧಾನಕ್ಕೆ ಏನಾರ ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡೋರು ಬಹಳ ಬಿಜಾಪುರ ಒಳಗೆ ಕೊಡ್ತಾರೋ, ಎಲ್ಲೆಲ್ಲಿ ಉಣೆ ಉಣೆ ಕೊಡ್ತಾರೋ. ಅದ್ರ ಬಗ್ಗೆ ನಾ ಮಾತಾಡೋದು ಸರಿ ಇಲ್ಲ. ಅವ ಏನ್ ಮಾತಾಡಲ್ಲ, ಅವ್ನಿಗೆ ಗೌರವ ಕೊಡ್ತೈತು, ಆ ಪದ್ಧತಿಗೆ ಗೌರವ ಕೊಡ್ತೈತೆ, ಎಲ್ಲ ಜನ ನೋಡ್ತಾ ಇದ್ದಾರೆ. ನಾ ಅದ್ರ ಬಗ್ಗೆ ಏನು ಹೇಳೋದಿಲ್ಲ. ಈಗ ಅವ್ರು ಹೇಳಿ ನಾನು ಉತ್ತರ ಕೊಡ್ಬೋದು, ನಾ 5 ಕೋಟಿ ಕೊಡ್ತೇನೆ, ನಾ 3 ಕೋಟಿ ಕೊಡ್ತೇನೆ, ಅದ್ರ ಬಗ್ಗೆ ಮಾತಾಡಿದ್ರೆ ನನ್ಗೇನೋ ಅವ್ರ ಉತ್ತರ ಕೊಡೋದೇ ಸರಿ ಇಲ್ಲ.
ಅವ್ರ ಬಗ್ಗೆ ಧಾರವಾಡ ಜಿಲ್ಲೆದೊಳಗೆ ಏನಾದ್ರು ಪ್ರತಿಭಟನೆ ಬಿಜಾಪುರದೊಳಗೆ ಅನ್ಕೋತಾ ಇದ್ದಾರೆ.
ಇಲ್ಲ, ಧಾರವಾಡ ಜಿಲ್ಲೆ ಪ್ರತಿಭಟನೆ ಇಲ್ಲ. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಬ್ರಿಟಿಷ್ ಕಟ್ಟಿದ ಒಂದು ಮೆಂಟಲ್ ಹಾಸ್ಪಿಟಲ್ ಇದೆ. ಅವ್ರು ಬಂದ್ರೆ ಚೆನ್ನಾಗಿ ನೋಡ್ಕೋತೇವೆ ಅಂತ ಅಷ್ಟು ಇದು ಮಾಡಿ.